Hi friends, Masth Kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಹಿಂದೂ ಧರ್ಮದಲ್ಲಿನ ಶ್ರೇಷ್ಠ ಪೂಜೆಗಳಲ್ಲಿ ಕಾತ್ಯಾಯನ ಪೂಜೆಯೂ ಕೂಡ ಪ್ರಮುಖ ಪೂಜೆಗಳಲ್ಲೊಂದಾಗಿದೆ. ಈ ಪೂಜೆಯನ್ನು ಮಾಡುವುದರಿಂದ ಕಂಕಣ ಭಾಗ್ಯವು ಕೂಡಿ ಬರುತ್ತದೆ. ಕಾತ್ಯಾಯಿನಿ ಪೂಜೆ ಮಾಡುವುದು ಹೇಗೆ ಗೊತ್ತಾ? ಕಾತ್ಯಾಯಿನಿ ಪೂಜೆಯ ಉಪಯೋಗ ಎಷ್ಟೋ ಜನರು ಪಡೆದಿದ್ದಾರೆ. ಮಾತಾ ದುರ್ಗಾದೇವಿಯ ಅವತಾರಗಳಲ್ಲಿ ಕಾತ್ಯಾಯಿನಿ ದೇವಿಯ ಅವತಾರವೂ ಒಂದು. ಕಾತ್ಯಾಯಿನಿ ಮಾತೆಯನ್ನು ಭಕ್ತಿಯಿಂದ ಆರಾಧಿಸಿದರೆ ಆ ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತವೆ. ಮಾತೆ ದುರ್ಗೆಯ ಆರನೇ ಅವತಾರವೇ ಕಾತ್ಯಾಯನಿ ಅಮ್ಮ ಅವತಾರ. ತಾಯಿ ಕಾತ್ಯಾಯನಿಯ ತಂದೆಯ ಹೆಸರು ಕಾತ್ಯಾಯನ ಆಗಿರುವುದರಿಂದ ಆಕೆಗೂ ಕಾತ್ಯಾಯಿನಿ ಎನ್ನುವ ಒಂದು ಹೆಸರು ಬಂದಿದೆ. ಕಾತ್ಯಾಯನಿಯನ್ನು ಬ್ರಹ್ಮಾಂಡದಲ್ಲಿ ಪ್ರಥಮ ದೇವರನ್ನಾಗಿ ಪೂಜಿಸಲಾಗಿದೆ. ಯುಗ ಯುಗಗಳಿಂದಲೂ ಈಕೆಯನ್ನ ಪೂಜಿಸಲಾಗುತ್ತಾ ಬಂದಿದೆ. ಕೃಷ್ಣನನ್ನು ಭೂಮಿಗೆ ಕರೆತರಲು ಗೋಪಿಕೆಯರು ಕಾತ್ಯಾಯನಿಯನ್ನ ಭಕ್ತಿಯಿಂದ ಪೂಜಿಸಿದರು ಎಂಬ ಒಂದು ನಂಬಿಕೆ ಇದೆ. ಅಷ್ಟು ಮಾತ್ರವಲ್ಲದೆ ಉತ್ತಮ ವರವನ್ನು ಪಡೆಯುವುದಕ್ಕಾಗಿ ಹುಡುಗಿಯರು ತಾಯಿ ಕಾತ್ಯಾಯನಿಯನ್ನ ಪೂಜಿಸುತ್ತಾರೆ. ಕಾತ್ಯಾಯನಿ ಪೂಜಾ ವಿಧಾನವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಕಾತ್ಯಾಯನಿಯನ್ನು ಪೂಜಿಸುವುದರಿಂದ ಕುಜ ದೋಷ ಕೂಡ ದೂರವಾಗುತ್ತದೆ. ಹೆಚ್ಚಾಗಿ ಹೆಣ್ಣು ಮಕ್ಕಳು ಮತ್ತು ಮದುವೆಯಾದವರು, ಹುಡುಗಿಯರು ಪೂಜಿಸುತ್ತಾರೆ. ಹಾಗಾದರೆ ಕಾತ್ಯಾಯನಿ ದೇವಿಯನ್ನ ಒಲಿಸಿಕೊಳ್ಳಲು ಹೇಗೆ ಪೂಜಿಸಬೇಕು ಅಂತ ನಾನು ಈಗ ಹೇಳಿಕೊಡುತ್ತೇನೆ. ಜ್ಯೋತಿಷ್ಯ ಮತ್ತು ಧಾರ್ಮಿಕ ತಜ್ಞರು ಕಾತ್ಯಾಯನಿ ತಾಯಿ ಗುರುಗ್ರಹ ಮತ್ತು ಶುಕ್ರ ಗ್ರಹಗಳೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆಂದು ನಂಬುತ್ತಾರೆ. ಇವರ ನಂಬಿಕೆಗೆ ಮುಖ್ಯ ಕಾರಣವೇನೆಂದರೆ ಗುರುಗ್ರಹವು ವಿವಾಹದ ಅಂಶವನ್ನ ಪ್ರತಿಪಾದಿಸುತ್ತದೆ. ತಾಯಿ ಕಾತ್ಯಾಯನಿಯನ್ನ ಪೂಜಿಸಿದರೆ ಮದುವೆಯಲ್ಲಿ ಆಗುವ ವಿಳಂಬಗಳು ದೂರವಾಗುತ್ತವೆ. ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಗಂಡ ಮತ್ತು ಹೆಂಡರ ದಾಂಪತ್ಯ ಸಮಸ್ಯೆಗಳು ದೂರವಾಗುತ್ತವೆ. ಅವೆಲ್ಲವೂ ಬಹುಬೇಗ ನಿವಾರಣೆಯಾಗಿ ಜೀವನದಲ್ಲಿ ಅನ್ಯೋನ್ಯತೆ ಕಂಡುಬರುತ್ತದೆ. ಜಾತಕದಲ್ಲಿ ಕಂಡುಬರುವ ಹಲವಾರು ಸಮಸ್ಯೆಗಳು, ದೋಷಗಳು ದೂರವಾಗುತ್ತವೆ. ಮಾತಾ ಕಾತ್ಯಾಯನಿಯನ್ನು ಆರಾಧಿಸುವುದರಿಂದ ಕಾಳಸರ್ಪ ದೋಷ, ರಾಹು ದೋಷ, ಇತರ ದೋಷಗಳು ದೂರವಾಗುತ್ತವೆ. ಆದ್ದರಿಂದ ಜಾತಕದಿಂದ ಈ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಈ ಕಾತ್ಯಾಯನಿ ದೇವಿಯ ಪೂಜೆಯನ್ನು ಮಾಡಲೇಬೇಕಾಗುತ್ತದೆ. ಇದನ್ನು ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ತಾಯಿಯ ಆರಾಧನೆಯು ಸೋಂಕಿನಿಂದಾಗುವ ಆರೋಗ್ಯದ ಸಮಸ್ಯೆಗಳನ್ನು ತಡೆದಾಕುತ್ತದೆ. ಮೆದುಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತದೆ. ತಾಯಿ ಕಾತ್ಯಾಯನಿಯನ್ನ ಹೆಚ್ಚಾಗಿ ಮಹಿಳೆಯರು ಆರಾಧಿಸುತ್ತಾರೆ. ಭಕ್ತಿಯಿಂದ ತಾಯಿ ಕಾತ್ಯಾಯನಿಯನ್ನ ಪೂಜಿಸುವುದರಿಂದ ಹೆಣ್ಣು ಮಕ್ಕಳಿಗೆ ವಿವಾಹಕ್ಕೆ ಸಂಬಂಧಿಸಿದ ಅನೇಕ ತೊಂದರೆಗಳು ದೂರವಾಗುತ್ತವೆ. ಬಹುಬೇಗ ವಿವಾಹ ಪ್ರಾಪ್ತಿಯಾಗುತ್ತದೆ. ಮಾತೆ ಕಾತ್ಯಾಯನಿಯನ್ನ ಗೋಧೂಳಿ ಅಂದರೆ ಸಾಯಂಕಾಲದ ಸಮಯದ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಮುಸ್ಸಂಜೆ ವೇಳೆ ಪೂಜೆಯನ್ನು ಮಾಡಬೇಕು. ಎರಡನೆಯದಾಗಿ, ಮಾತೆ ಕಾತ್ಯಾಯನಿಯನ್ನ ಪೂಜೆಯನ್ನು ಮಾಡುವ ಮೂಲಕ ಮೆಚ್ಚಿಸಲು ನೀವು ಹಳದಿ ಅಥವಾ ಕೆಂಪು ಬಟ್ಟೆಗಳನ್ನು ಧರಿಸಬೇಕು. ಮೂರನೆಯದಾಗಿ, ಇದರ ನಂತರ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಪ್ರತಿಷ್ಠಾಪಿಸಬೇಕು. ಶುದ್ಧ ಮನಸ್ಸಿನಿಂದ ಹೂಗಳನ್ನು ದೇವಿಗೆ ಅರ್ಪಿಸಬೇಕು. ಜೇನುತುಪ್ಪವೆಂದರೆ ಅಮ್ಮನಿಗೆ ತುಂಬ ಇಷ್ಟ. ಅದನ್ನು ಬಲು ಪ್ರೀತಿಯಿಂದ ನೈವೇದ್ಯ ಮಾಡಬೇಕು. ಜೇನುತುಪ್ಪವನ್ನು ಅಮ್ಮನಿಗೆ ಅರ್ಪಿಸಿ ಅದನ್ನು ನಂತರ ಸವಿಯಬೇಕು. ಅವಿವಾಹಿತ ಮಹಿಳೆಯರು ಕಾತ್ಯಾಯಿನಿ ದೇವಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸುವುದರಿಂದ ಅವರಿಗೆ ಆದಷ್ಟು ಬೇಗ ಕಂಕಣ ಬಲ ಕೂಡಿಬರುತ್ತದೆ. ಒಂಟಿ ಮಹಿಳೆಯರು ಅಥವಾ ಕೆಲವು ಕಾರಣಗಳಿಂದ ವಿವಾಹವು ವಿಳಂಬವಾಗುತ್ತಿದ್ದರೆ ಅಂತಹವರು ಈ ಸಮಸ್ಯೆಯಿಂದ ಹೊರಬರಲು ಕಾತ್ಯಾಯಿನಿ ದೇವಿಯನ್ನ ಪೂಜಿಸಿ ಈ ಕೆಳಗಿನ ಮಂತ್ರವನ್ನ ಪಠಿಸಬೇಕು. ಇದರೊಂದಿಗೆ ಪೂಜೆಯ ಸಮಯದಲ್ಲಿ ಮೂರು ಅರಿಶಿಣದ ಉಂಡೆಯನ್ನ ತಯಾರಿಸಿ ತಾಯಿಗೆ ಅರ್ಪಿಸಬೇಕು. ತದನಂತರ ಆ ಅರಿಶಿಣದ ಉಂಡೆಗಳನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಬೇಕು, ಸೇಮ್ ಬಾಗಿನ ಥರ. ಕಾತ್ಯಾಯಿನಿ ದೇವಿಯ ಮಂತ್ರ: ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸ್ತುತಂ ದೇವಿ ಪತಿಮೇ ಕುರುತೇ ನಮಃ. ಜ್ಯೋತಿಷ್ಯ ಮತ್ತು ಧಾರ್ಮಿಕ ತಜ್ಞರು ಕಾತ್ಯಾಯಿನಿ ದೇವಿಯನ್ನ ಗುರು ಮತ್ತು ಶುಕ್ರ ಗ್ರಹಗಳೊಂದಿಗೆ ಸಂಬಂಧಿಸಿದ್ದನ್ನು ಹೊಂದಿದ್ದಾಳೆಂದು ನಂಬುತ್ತಾರೆ. ಇವರ ನಂಬಿಕೆಗೆ ಮುಖ್ಯ ಕಾರಣ ಏನೆಂದರೆ, ಗುರು ಮತ್ತು ಶುಕ್ರ ಗ್ರಹವು ವಿವಾಹಕ್ಕೆ ಸಂಬಂಧಿಸಿದ್ದನ್ನು ಪ್ರತಿಪಾದಿಸುತ್ತದೆ. ತಾಯಿ ಕಾತ್ಯಾಯನನ್ನು ಪೂಜಿಸಿದರೆ ಮದುವೆಯಲ್ಲಿ ಆಗುವ ಅನೇಕ ವಿಳಂಬಗಳು ದೂರವಾಗಿ ವಿವಾಹವು ಬಹುಬೇಗ ಪ್ರಾಪ್ತವಾಗುತ್ತದೆ. ಈ ಪೂಜೆಯನ್ನು ಮಾಡುವುದರಿಂದ ಈ ಪೂಜೆ ಮುಗಿಯೋದ್ರೊಳಗೆ ವಿವಾಹ ಪ್ರಾಪ್ತಿಯಾಗುತ್ತದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಎಂದು ನಾನು ಭಾವಿಸುತ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಂ ಕಾತ್ಯಾಯಿನಿ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ.